ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ನೋಡಿ ಫ್ರೆಂಡ್ಸ್, ಇವಾಗ ಏನಪ್ಪ ಅಂದ್ರೆ ದನ ಕಟ್ಟಿದೆ. ಇವಾಗ ಜರ್ಸಿ ಆಕಳ ಕಟ್ಟಿದೆ. ಜರ್ಸಿ ಎಲ್ಲೈತಪ್ಪ? ಇಲ್ಲೈತೆ ನೋಡು. ಇದೇ ಜರ್ಸಿ ಆಕಳ. ಇದು ಏನಪ್ಪ ಅಂದ್ರೆ ನಮ್ಮದು ಎಮ್ಮಿ ಕರ. ಎಮ್ಮೆ ಅಂದ್ರೆ ಸಾಂಗ್ಲಿ ಎಮ್ಮಿ. ಟೈಮ್ ಆತಲ್ಲ, ಕಟ್ಟಬೇಕು. ಟೈಮ್ ಎಲ್ಲ 6 ಗಂಟೆ ಆಯ್ತು, ಅದಕ್ಕೆ ಕಟ್ಟಬೇಕು. ಹಗ್ಗ ತೊಗೊಂಡೆ ಕಟ್ಟಬೇಕು. ಒಟ್ಟು ಜಗ್ಗಿದ್ರು ಬರೋದಿಲ್ಲ, ಮುಂದಕ್ಕೆ ಬರೋದಿಲ್ಲ. ಇಷ್ಟು ಜಗ್ತೀನಿ, ಅದ್ರ ಬ್ಯಾಗ್ ಒಂದು ತೆನಿ ಐತಿ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಪ್ಪ? ನಾನಂತರೂ ಚಲೋ ಅದೀನಿ ಅಂತ ನಾ ಹೇಳತ್ತೀನಿ. ಇವಾಗ ಟೈಮ್ ಬಂದು 6:30 ಆಯ್ತು ಟೈಮ್. ಇವಾಗ ಎಲ್ಲರದು ಇವಾಗ ಚಹಾ ಕುಡಿಯೋ ಟೈಮು, ಮತ್ತು ಕುಡಿತಾ ಇರ್ತಾರೆ ಚಹಾ. ಇವಾಗ ನಾ ಇನ್ನೂ ಏನಪ್ಪ ಅಂದ್ರೆ ಹೊಲದಾಗ ಅದೀನಿ. ಹೊಲದಾಗಪ್ಪ ಅಂದ್ರೆ ನಮ್ಮದು ಕೆಲಸ ಐತಿ ಹೊಲದಾಗ. ಅದಕ್ಕೆ ಇನ್ನೂ ಸ್ವಲ್ಪ ಇನ್ನೊಂದು ಅರ್ಧ ಗಂಟೆ ಬಿಟ್ಟು ನಾವು ಮನೆಗೆ ಹೋಗ್ಲಿಕ್ಕೆ ಇದೆ ಇವಾಗ. ಅದಕ್ಕೆ ಟೈಮ್ 6:30ಯಿಂದ 7 ಗಂಟೆ ಆಗಕ್ಕೆ ಬಂತು ಟೈಮು. ನಾವು ಮನೆಗೆ ಹೋಗ್ಬೇಕಪ್ಪ. ನಿಮ್ಮದು ಯಾರ್ಯಾರ್ದು ಚಹಾ ಆಗೈತೆ ಅಂತಂದು ಆಗಿದ್ರ ಕುಡ್ದಿನಂತಂದು ಕಮೆಂಟ್ ಹಾಕಿ, ಇಲ್ಲಪ್ಪ ಕುಡ್ದಿಲ್ಲ ಅಂತಂದ್ರೆ ಕಮೆಂಟ್ ಹಾಕಿ. ಆದ್ರೆ ನಿಮಗೋಸ್ಕರ ಒಂದು ಸಾಂಗ್ ಹಾಡ್ಬೇಕಿತ್ತು ನಾನು. ಆದ್ರೆ ಮುಂದಿನ ವಿಡಿಯೋದಾಗ ಒಂದು ಸಾಂಗ್ ಹಾಡ್ತೀನಿ ನಿಮಗೋಸ್ಕರ.